ನಟಿ ಹರಿಪ್ರಿಯಾ ಮಗುವಿನ ಫೋಟೋ ವೈರಲ್. ಅವಳಿ ಜವಳಿ ಅಂತಿದ್ದವರಿಗೆ ಎಲ್ಲಿದೆ ಕ್ಲಾರಿಟಿ? ವೈರಲ್ ಆಯಿತು ಅಂತಿದ್ದಾರೆ ಹರಿಪ್ರಿಯಾ ವಸಿಷ್ಠ ಸಿಂಹ ಮಗುವಿನ ಫೋಟೋ. ಫೇಕ್ ನ್ಯೂಸ್ ಬಗ್ಗೆ ಗರಂ ಆಗಿದ್ದಾರೆ ಅಭಿಮಾನಿಗಳು. ನಟ ವಸಿಷ್ಠ ಸಿಂಹ ಮತ್ತು ಹರಿಪ್ರಿಯಾ ತಮ್ಮ ಮೊದಲ ಮಗುವಿನ ನಿರೀಕ್ಷೆಯಲ್ಲಿ ಇದ್ದಾರೆ. ಮಾಲ್ಡೀವ್ಸ್ ಟ್ರಿಪ್ ಮೂಲಕ ಪೋಷಕರಾಗುತ್ತಿರುವ ವಿಚಾರ ಅನೌನ್ಸ್ ಮಾಡಿದ ಈ ಜೋಡಿ ವಿಶೇಷ ಫೋಟೋ ಶೂಟ್ ಮಾಡಿಸಿದ್ರು. ಅಲ್ಲದೆ ಹಿಂದೂ ಸಂಪ್ರದಾಯದ ಪ್ರಕಾರ ಸೀಮಂತ ಕೂಡ ಮಾಡಿಕೊಂಡಿದ್ರು. ಸೀಮಂತ ನಡೆದು ವಾರ ಕಳೆದಿಲ್ಲ, ಆಗಲೇ ಮಗುವಿಗೆ ಜನ್ಮ ನೀಡಿದ್ದಾರೆ. ಅದನ್ನು ಅವರಿಗೆ ಅವಳಿ ಮಕ್ಕಳನ್ನ ಬರಮಾಡಿಕೊಂಡಿದ್ದಾರೆ. ಮಗುವಿನ ಫೋಟೋ ಇದು ಅಂತ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಿತ್ತು. ಕನ್ನಡ ಫೇಸ್ಬುಕ್ ಅಕೌಂಟ್ಗಳಲ್ಲಿ ಬೆಳ್ಳಂ ಬೆಳಗ್ಗೆ ಕನ್ನಡಿಗರಿಗೆ ಸಿಹಿ ಸುದ್ದಿ, ಮುದ್ದಾದ ಮಗುವಿಗೆ ಜನ್ಮ ನೀಡಿದ ನಟಿ ಹರಿಪ್ರಿಯಾ ಅಂತ ಪೋಸ್ಟ್ ಹರಿದಾಡ್ತಿತ್ತು. ಈ ವಿಚಾರದ ಬಗ್ಗೆ ವಸಿಷ್ಠ ಮತ್ತು ಹರಿಪ್ರಿಯಾ ಪ್ರತಿಕ್ರಿಯೆ ನೀಡಿಲ್ಲ. ಪ್ರಿಯಾ ಮತ್ತು ವಸಿಷ್ಠ ಇನ್ಸ್ಟಾಗ್ರಾಂ ಅಕೌಂಟ್ನಲ್ಲಿ ಯಾವುದೇ ಪೋಸ್ಟ್ ಕೂಡ ಹಾಕಿಲ್ಲ. ಆದರೆ ಖಾಸಗಿ ವೆಬ್ಸೈಟ್ ವರದಿ ಮಾಡಿರುವ ಪ್ರಕಾರ ಹರಿಪ್ರಿಯಾ ತಾಯಿ ಇದಕ್ಕೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಹರಿಪ್ರಿಯಾಗೆ ಇನ್ನೂ ಹೆರಿಗೆ ಆಗಿಲ್ಲ ಅಂತ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಹರಿಪ್ರಿಯಾ ಮತ್ತು ಅವಳ ಮಕ್ಕಳಿರುವ ಫೋಟೋ, ಮೇಘನಾ ರಾಜ್ ಪುತ್ರ ರಾಯನ ರಾಜ್ ಆಗಷ್ಟೇ ಹುಟ್ಟಿರುವ ಫೋಟೋವನ್ನ ಹರಿಪ್ರಿಯಾ ಫೋಟೋ ಪಕ್ಕದಲ್ಲಿ ಇಟ್ಟು ಸಿಂಹ ಪ್ರಿಯಾ ಮಗು ಎಂದು ವೈರಲ್ ಮಾಡ್ತಿದ್ದಾರೆ. ಯೂಟ್ಯೂಬ್ ಚಾನೆಲ್ ಒಂದರಲ್ಲಿ ವಿದೇಶದ ಅವಳಿ ಮಕ್ಕಳ ಫೋಟೋ ಹಾಕಿ ಇವರ ಮಕ್ಕಳು ಅಂತ ಪೋಸ್ಟ್ ಮಾಡಿದ್ದಾರೆ. ಸಿನಿಮಾ, ಮದುವೆ, ಪ್ರೆಗ್ನೆನ್ಸಿ ಯಾವುದೇ ಸಿಹಿ ವಿಚಾರ ಇರಲಿ ಸಿಂಹಪ್ರಿಯಾ ತಮ್ಮ ಅಭಿಮಾನಿಗಳ ಜೊತೆ ಹಂಚಿಕೊಳ್ತಾರೆ. ಹೀಗಾಗಿ ಇದು ಫೇಕ್ ಅನ್ನೋ ಅಭಿಮಾನಿಗಳಿಗೂ ಗೊತ್ತಾಗ್ಬಿಟ್ಟಿದೆ. ಹರಿಪ್ರಿಯಾ ಪ್ರೆಗ್ನೆನ್ಸಿ ಅನೌನ್ಸ್ ಮಾಡಿದಾಗಲೇ ಎಐ ಟೆಕ್ನಾಲಜಿ ಮೂಲಕ ಮಗುವಿನ ಫೋಟೋ ಕ್ರಿಯೇಟ್ ಮಾಡಿ ವೈರಲ್ ಮಾಡಿದ ಪುಂಡರು ಇದ್ದಾರೆ. ಹೀಗಾಗಿ ಹರಿಪ್ರಿಯಾ ಮತ್ತು ವಸಿಷ್ಠ ಸೋಷಿಯಲ್ ಮೀಡಿಯಾ ಅಕೌಂಟ್ನಿಂದ ಹೊರಪಡಿಸಿ ಮಗುವಿನ ಬಗ್ಗೆ ಎಲ್ಲೇ ಏನೇ ಪೋಸ್ಟ್ ಆಗಿದ್ರೂ ಅದು ಫೇಕ್ ಅಂತ ಹೇಳ್ತಿದ್ದಾರೆ. ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನೆಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ.